ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ ಚಾಂದ್ರಮಾನ ಪಂಚಾಂಗದ ನಾಲ್ಕನೇ ಮಾಸವೇ ಆಷಾಢ ಮಾಸ. ಈ ಮಾಸದಲ್ಲಿ ಜನ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಅಂದರೆ ಮದುವೆ, ನಾಮಕರಣ, ಗೃಹ ಪ್ರವೇಶ, ಭೂಮಿ ಪೂಜೆ, ಉಪನಯನ, ಮನೆ ಖರೀದಿ, ಮನೆ ಬದಲಾವಣೆ, ವಾಹನ ಖರೀದಿ, ಇನ್ನೂ ಮುಂತಾದ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಯಾಕೆ ಅಂದರೆ ಎರಡು ಕಾರಣಗಳಿವೆ. ಒಂದು ದೈವಿ ಕಾರಣ, ಇನ್ನೊಂದು ಪ್ರಾಕೃತಿಕ ಕಾರಣ. ನಮ್ಮ ಒಂದು ವರ್ಷ ದೇವಾನುದೇವತೆಗಳಿಗೆ ಒಂದು ದಿನಕ್ಕೆ ಸಮ. ದೇವಾನುದೇವತೆಗಳಿಗೆ ಉತ್ತರಾಯಣ ಹಗಲಾದರೆ ದಕ್ಷಿಣಾಯನ ರಾತ್ರಿ ಸಮಯ. ದೇವತೆಗಳು ಉತ್ತರಾಯಣದಲ್ಲಿ ಎಚ್ಚರದಿಂದಿರ್ತಾರೆ, ದಕ್ಷಿಣಾಯನದಲ್ಲಿ ನಿದ್ರೆಗೆ ಜಾರ್ತಾರೆ. ಆಷಾಢ ಮಾಸ ಆರಂಭದಿಂದ ದೇವಾನುದೇವತೆಗಳು ನಿದ್ರೆಗೆ ಜಾರಿ ಗಾಢ ನಿದ್ರೆಯಲ್ಲಿರ್ತಾರೆ. ಆದ್ದರಿಂದ ಶುಭ ಕಾರ್ಯಗಳಿಗೆ ದೇವತೆಗಳ ಪೂರ್ಣಾನುಗ್ರಹ ಲಭಿಸಲ್ಲ. ಹೀಗಾಗಿ ಈ ಮಾಸದಲ್ಲಿ ಕೈಗೊಳ್ಳುವ ಯಾವುದೇ ಕಾರ್ಯಗಳು ಸಫಲವಾಗುವುದಿಲ್ಲ ಅಂತ ನಮ್ಮ ಪ್ರಾಚೀನ ಕಾಲದಿಂದಲೂ ಪೂರ್ವಿಕರು ನಂಬಿದ್ದಾರೆ. ಈ ದೈವಿ ಕಾರಣದಿಂದ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ಮಾಡೋದಿಲ್ಲ. ಇನ್ನು ಪ್ರಾಕೃತಿಕ ಕಾರಣ ಏನಪ್ಪ ಅಂದರೆ, ಮಳೆಗಾಲ ಆಷಾಢ ಮಾಸದಿಂದಲೇ ಪ್ರಾರಂಭವಾಗುತ್ತೆ. ಮೊದಲಿನಿಂದಲೂ ನಮ್ಮ ಭಾರತ ದೇಶ ಕೃಷಿ ಆಧಾರಿತ ದೇಶ. ಆಷಾಢದಲ್ಲಿ ಕೃಷಿಗೆ ಹೆಚ್ಚು ಸಮಯ ಮತ್ತು ಆದ್ಯತೆಯನ್ನು ನೀಡಬೇಕು. ಆದ್ದರಿಂದ ಈ ಶುಭ ಸಮಾರಂಭಗಳನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಸಮಯ ಹಾಳಾಗುತ್ತೆ, ಕೃಷಿಗೆ ಆದ್ಯತೆ ಕೊಡಬೇಕಾಗುತ್ತೆ ಅಂತ ಮಾಡಲ್ಲ. ಅದಲ್ಲದೆ ಹಿಂದಿನ ಕಾಲದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಮಾಡೋದಕ್ಕೆ ಸರಿಯಾದ ಸಾರಿಗೆ ವ್ಯವಸ್ಥೆ ಅಂದರೆ ವಾಹನಗಳು ಇರಲಿಲ್ಲ. ಮಳೆಗಾಲದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಮಾಡೋದು ಕಷ್ಟ ಆಗ್ತಾಯಿತ್ತು. ಆದ್ದರಿಂದನೂ ಈ ಒಂದು ದೃಷ್ಟಿಯಿಂದ ಕೂಡ ಶುಭ ಕಾರ್ಯಗಳನ್ನು ಮಳೆಗಾಲದಲ್ಲಿ, ಅದರಲ್ಲೂ ಆಷಾಢ ಮಾಸ ಮಳೆ ಪ್ರಾರಂಭ ಆದಾಗ ಜೋರು ಮಳೆಗಳು ಆಗಿರೋದ್ರಿಂದ ಶುಭ ಕಾರ್ಯಗಳನ್ನು ಮಾಡ್ತಾ ಇರಲಿಲ್ಲ. ಇದು ಪ್ರಾಕೃತಿಕ ಕಾರಣ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡದಿರೋ ಇರೋದಕ್ಕೆ.